ಫೇಮಸ್ ಫಿಲ್ಮ್ ಆ್ಯಕ್ಟ್ರೆಸ್ ಖುಷ್ಬು ಅವರು ತಮ್ಮ ಕೂದಲನ್ನು ಕಪ್ಪಾಗಿಸಲು ಮನೆಯಲ್ಲಿಯೇ ನ್ಯಾಚುರಲ್ ಆದಂಥ ಹೇರ್ ಪ್ಯಾಕನ್ನು ತಯಾರಿ ಮಾಡ್ಕೊಳ್ತಾರೆ. ಹಾಗಾಗಿ ಅವರ ಕೂದಲು ಅಷ್ಟೇ ಹೆಲ್ದಿಯಾಗಿದೆ, ಜೊತೆಗೆ ಬಿಳಿ ಕೂದಲು ಕೂಡ ಕಾಣಿಸೋದೇ ಇಲ್ಲ. ನ್ಯಾಚುರಲ್ ಆದಂಥ ಪದಾರ್ಥಗಳಿಂದ ಹೇರ್ ಡೈಯನ್ನು ತಯಾರಿ ಮಾಡಿ ಅಪ್ಲೈ ಮಾಡೋದು ತುಂಬಾ ಒಳ್ಳೆಯದು. ಒಂದು ವೇಳೆ ನಾವು ಕೆಮಿಕಲ್ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಕೂದಲಿಗೆ ತುಂಬ ಹಾನಿ ಉಂಟಾಗತ್ತೆ. ಸ್ವಲ್ಪ ಕೂದಲು ವೈಟ್ ಆಗಿದ್ರೂ ಕೂಡ ಈ ಕೆಮಿಕಲ್ ಪ್ರಾಡಕ್ಟನ್ನು ನಮ್ಮ ಕೂದಲಿಗೆ ಅಪ್ಲೈ ಮಾಡಿದ್ರೆ ಫಾಸ್ಟಾಗಿ ತಲೆಯಲ್ಲಿರುವ ಎಲ್ಲ ಕೂದಲು ವೈಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ಕೂದಲಿನ ಡೆನ್ಸಿಟಿ ಕಡಿಮೆ ಆಗುತ್ತೆ, ಜೊತೆಗೆ ಸ್ಕ್ಯಾಲ್ಪಲ್ಲಿ ಇಚ್ಚಿಂಗ್ ಆಗುವುದು ಮತ್ತು ವಿಪರೀತವಾದಂಥ ಡ್ಯಾಂಡ್ರಫ್ ಆಗುವಂಥ ಸಾಧ್ಯತೆ, ಇನ್ನೂ ಹಲವಾರು ಸಮಸ್ಯೆಗಳು ಆಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ ಖುಷ್ಬು ಸೇರಿದಂತೆ ತುಂಬ ಜನ ಫೇಮಸ್ ಆಕ್ಟ್ರೆಸ್ಗಳು ಮನೆಯಲ್ಲೇ ನ್ಯಾಚುರಲ್ ಆಗಿ ಹೇರ್ ಡೈಯನ್ನು ತಯಾರಿ ಮಾಡ್ಕೊಳ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಖುಷ್ಬು ಅವರ ನ್ಯಾಚುರಲ್ ಹೇರ್ ಡೈ ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಫಸ್ಟು ಬೀಟ್ರೂಟನ್ನು ತೊಗೊಂಡಿದ್ದೀನಿ. ನನಗೆ ಇಲ್ಲಿ ಅರ್ಧ ಬೀಟ್ರೂಟ್ ಆದರೆ ಸಾಕಾಗತ್ತೆ. ನಿಮ್ಮ ಕೂದಲು ತುಂಬಾ ಲೆಂತಿಯಾಗಿತ್ತು ಅಂತ ಅಂದರೆ ನೀವು, ಇಲ್ಲ ಮನೇಲಿ ತುಂಬ ಜನ ಹೇರ್ ಡೈಯನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಇಡೀ ಒಂದು ಬೀಟ್ರೂಟನ್ನು ಬೇಕಾದರೂ ತೊಗೊಳ್ಬೋದು.
ಬೀಟ್ರೂಟ್ ನಮ್ಮ ಕೂದಲಿಗೆ ಒಂದು ನ್ಯಾಚುರಲ್ ಆದಂಥ ಕಲರ್ನ ಕೊಡುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಪ್ರೋಟೀನ್ ಇದೆ, ವಿಟಮಿನ್ ಇ ಇದೆ, ಕ್ಯಾಲ್ಶಿಯಂ ಇದೆ. ಇವೆಲ್ಲವೂ ನಮ್ಮ ಹೇರ್ ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ಜೊತೆಗೆ ಇದು ಹೇರ್ ಫಾಲಿಕಲ್ಸನ್ನು ಸ್ಟ್ರೆಂಥನ್ ಮಾಡುತ್ತೆ.
ಸ್ವಲ್ಪ ಚಿಕ್ಕ ಪೀಸ್ಗಳಾಗಿ ನಾವು ಬೀಟ್ರೂಟನ್ನು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸಿಪ್ಪೆ ಸಮೇತ ಬೀಟ್ರೂಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಬೀಟ್ರೂಟನ್ನು ನೀವು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, ಆವಾಗ ನಾವು ಸಿಪ್ಪೆಯನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಬೀಟ್ರೂಟ್ ಪೀಸ್ಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದನ್ನು ನಾವು ಪೇಸ್ಟಾಗಿ ತಯಾರಿ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಫ್ರೆಶ್ ಆದಂಥ ಕರಿಬೇವಿನ ಸೊಪ್ಪು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನೋಡಿ, ಕರಿಬೇವಿನ ಸೊಪ್ಪು ಮೆಲನಿನ್ ಪ್ರೊಡಕ್ಷನನ್ನು ಪ್ರಮೋಟ್ ಮಾಡುತ್ತೆ. ಹಾಗಾಗಿ ವೈಟ್ ಹೇರ್ ಆಗುವುದನ್ನು ಇದು ತಡೆಗಟ್ಟುತ್ತೆ. ಇದನ್ನು ಉಪಯೋಗಿಸ್ತಾ ಬಂದರೆ ಗ್ರೇ ಹೇರ್ ಆಗುವುದನ್ನು ಇದು ಡಿಲೇ ಮಾಡುತ್ತೆ. ಈ ಕರಿಬೇವಿನ ಸೊಪ್ಪಿನಲ್ಲಿ ಡಾರ್ಕಿಂಗ್ ಇಂಗ್ರೀಡಿಯೆಂಟ್ಸ್ ಇದೆ, ಅಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಲಿ, ವಿಟಮಿನ್ ಬಿ ಕಾಂಪ್ಲೆಕ್ಸ್ ಆಗಲಿ, ಇವೆಲ್ಲವೂ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿರುವ ಹಾಗೆ ಮಾಡುತ್ತೆ. ಹಾಗಾಗಿ ನೀವು ಇಪ್ಪತ್ತರಿಂದ ಮೂವತ್ತು ಕರಿಬೇವಿನ ಎಲೆಗಳನ್ನು ತಗೊಳ್ಳಿ. ನೆಕ್ಸ್ಟ್ ನಾವು ಅಜ್ವಾನ ಅಥವಾ ದೊಡ್ಡಪತ್ರೆ ಎಲೆಗಳನ್ನು ತಗೊಳ್ಳೋಣ. ನೋಡಿ, ಈ ದೊಡ್ಡಪತ್ರೆ ಎಲೆ ಕೂಡ ನಮ್ಮ ಕೂದಲಿಗೆ ಒಂದು ಒಳ್ಳೆ ಬಣ್ಣ ಬರಲಿಕ್ಕೆ ಸಹಾಯ ಮಾಡುತ್ತೆ.
ಅಂದರೆ ಇದರ ರಸವನ್ನು ನಾವು ಕೂದಲಿಗೆ ಹಚ್ಚಿದಾಗ ನಮ್ಮ ಕೂದಲು ಕಪ್ಪಾಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಅದಲ್ಲದೆ ತುಂಬ ಕಾಲದವರೆಗೆ ಬಣ್ಣ ಹಾಗೆ ಉಳಿಲಿಕ್ಕೂ ಕೂಡ ಈ ದೊಡ್ಡಪತ್ರೆ ಎಲೆ ಒಳ್ಳೆಯದು. ಇಲ್ಲಿ ನಾನು ಐದರಿಂದ ಆರು ದೊಡ್ಡಪತ್ರೆ ಎಲೆಗಳನ್ನು ನೋಡಿ ಈ ರೀತಿ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಮೂರು ಪದಾರ್ಥಗಳನ್ನು ನಾವು ಮಿಕ್ಸಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನಮಗೆ ಇದರ ರಸ ಬೇಕು ನೋಡಿ. ಈ ಥರ ಪೇಸ್ಟ್ ಆದರೆ ಸಾಕಾಗತ್ತೆ. ಹಾಗಾಗಿ ನಾವು ತಿಳಿಯಾದ ರಸವನ್ನು ಮಾತ್ರ ತಗೊಳ್ಳೋಣ. ಈ ಥರ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಇದಕ್ಕೆ ಇನ್ನೂ ಎರಡು ಪದಾರ್ಥಗಳನ್ನು ಆ್ಯಡ್ ಮಾಡಬೇಕು. ಈಗ ಆಲ್ರೆಡಿ ನಾವು ತೆಗೆದುಕೊಂಡಂಥ ಪದಾರ್ಥಗಳು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು ತುಂಬಾ ರಿಚ್ ಆಗಿದೆ. ಫ್ರೆಂಡ್ಸ್, ನಾವು ನ್ಯಾಚುರಲ್ ಆದಂಥ ಹೋಮ್ ರೆಮಿಡೀಸ್ ಮಾಡೋದ್ರಿಂದ ನಮ್ಮ ಕೂದಲ ಹೆಲ್ತ್ ಒಂದೇ ಅಲ್ಲ, ನಮ್ಮ ತಲೆಯ ಬುಡದಲ್ಲಿ ಇರುವಂತಹ ಸ್ಕಿನ್ ಅಥವಾ ಚರ್ಮವನ್ನು ಪೋಷಣೆ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಇವುಗಳು ಯಾವುದೇ ರೀತಿಯಿಂದ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡೋದಿಲ್ಲ. ನೋಡಿ, ಇವಾಗ ಸೂಪರ್ ಆಗಿರುವಂತಹ ನಮಗೆ ಜ್ಯೂಸ್ ಸಿಕ್ತಲ್ವ. ಇದನ್ನು ಇವಾಗ ನಾವು ಒಂದು ಕಬ್ಬಿಣದ ಬಾಣಲಿಗೆ ಹಾಕ್ಕೊಳ್ಳೋಣ. ಅಂದರೆ ಐರನ್ ಕಂಟೆಂಟ್ ಇರುವಂತಹ ಒಂದು ಬಾಂಡಲಿಗೆ ಹಾಕ್ಕೊಳ್ಳೋಣ. ಒಂದು ವೇಳೆ ನಿಮಗೆ ಈ ರೀತಿ ಬಾಣಲಿ ಸಿಕ್ಕಿಲ್ಲ ಅಂದರೆ ರೊಟ್ಟಿ ಹಂಚನ್ನು ಕೂಡ ಉಪಯೋಗ ಮಾಡ್ಬೋದು. ನೋಡಿ, ಇದರೊಳಗೆ ಹೋಮ್ ರೆಮಿಡಿ ತಯಾರಿ ಮಾಡುವುದರಿಂದ ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತಲ್ಲ, ಇನ್ನೂ ಅದು ಕಪ್ಪಾಗಿಸಲು ಒಳ್ಳೆಯದು. ಮತ್ತು ನಮ್ಮ ಕೂದಲ ಬೆಳವಣಿಗೆ ಕೂಡ ಐರನ್ ಕಂಟೆಂಟ್ ತುಂಬಾ ಒಳ್ಳೆಯದು. ಇವಾಗ ನೋಡಿ, ಈ ಜ್ಯೂಸನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡ್ರನ್ನ ಸೇರಿಸೋಣ. ನೋಡಿ, ಮೆಹಂದಿ ಪೌಡರ್ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಮೆಹಂದಿ ನಮ್ಮ ಕೂದಲಿಗೆ ಒಂದು ಒಳ್ಳೆ ಬಣ್ಣ ಕೊಡೋದ್ರ ಜೊತೆಗೆ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ಕೂಡ ಇದು ಒಳ್ಳೆಯದು. ಇಲ್ಲಿ ನಾನು ಎರಡು ಸ್ಪೂನ್ ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಎರಡು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಬೋದು. ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ನಲ್ಲಿಕಾಯಿ ಪೌಡ್ರನ್ನ ಹಾಕ್ಕೊಳ್ಳೋಣ. ನಲ್ಲಿಕಾಯಿ ಪೌಡ್ರ್ ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ, ಆರಾಮಾಗಿ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಗ್ರಾಸರಿ ಶಾಪಲ್ಲೂ ಸಿಗುತ್ತೆ. ನೋಡಿ, ಮನೇಲೇ ನೀವು ತಯಾರಿ ಮಾಡಿ ಇಟ್ಕೊಂಡ್ರೆ ಆರಾಮು. ನಾನು ಮನೇಲೇ ನಲ್ಲಿಕಾಯಿ ಪೌಡ್ರನ್ನ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನೀವು ಮನೇಲಿ ಒರ್ಜಿನಲ್ ಆಗಿ ನ್ಯಾಚುರಲ್ ಆಗಿ ನಲ್ಲಿಕಾಯಿ ಪೌಡ್ರ್ ತಯಾರಿ ಮಾಡಿಟ್ಕೊಂಡ್ರೆ ಒಳ್ಳೆ ಕಲರ್ ಸಿಗತ್ತೆ ಕೂದಲಿಗೆ. ಹಾಗಾಗಿ ಕೂದಲು ಕಪ್ಪಾಗಲಿಕ್ಕೆ, ಅಂದರೆ ಕೂದಲಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಗತ್ತೆ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ನೀರಾಯಿತು, ಜ್ಯೂಸ್ ಜಾಸ್ತಿ ಆಯಿತು ಅಂದರೆ ನೀವು ನಲ್ಲಿಕಾಯಿ ಪೌಡರ್ ಮತ್ತು ಮೆಹಂದಿ ಪೌಡರ್ನ ಬೇಕಾದರೆ ಎಕ್ಸ್ಟ್ರಾ ಸೇರಿಸ್ಕೊಳ್ಬೋದು. ನೋಡಿ, ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕಾಗತ್ತೆ. ತುಂಬ ಗಟ್ಟಿನೂ ಮಾಡ್ಕೊಳ್ಬಾರ್ದು, ಈ ಥರ ಇರಬೇಕು. ಯಾಕಂದರೆ ಕೂದಲು ಚೆನ್ನಾಗಿ ಕಲರನ್ನು ಅಬ್ಸರ್ವ್ ಮಾಡಬೇಕು. ಹಾಗಾಗಿ ಈ ಥರ ಮಾಡಿ. ನೆಕ್ಸ್ಟ್ ಇದನ್ನು ನೋಡಿ, ನೀವು ನೈಟ್ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗು ಆರಾಮಾಗಿ ನೀವು ಅಪ್ಲೈ ಮಾಡಲಿಕ್ಕೆ ಕರೆಕ್ಟ್ ಆಗತ್ತೆ. ನಾನು ನೈಟ್ ಇದನ್ನು ಕಲಸಿಟ್ಟಿದ್ದೀನಿ ನೋಡಿ. ಮಾರ್ನಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಬಂದಿದೆ ಅಂತೇಳಿ. ನೋಡಿ, ಮುಖ್ಯವಾಗಿ ಇದು ಎಷ್ಟು ಚೆನ್ನಾಗಿ ಕಲರ್ ಬರಲಿಕ್ಕೆ ಕಬ್ಬಿಣದ ಬಾಣಲಿ, ನೆಲ್ಲಿಕಾಯಿ ಪೌಡರ್ ಮತ್ತು ದೊಡ್ಡಪತ್ರೆ ಎಲೆ ಇದೆಯಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬರುತ್ತೆ. ನೋಡಿ, ಕೂದಲಿಗೆ ನೀವು ಹೀಗೆ ಅಪ್ಲೈ ಮಾಡಿದ್ರೆ ಕೂದಲು ತುಂಬ ಬ್ಲ್ಯಾಕ್ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ಈ ನ್ಯಾಚುರಲ್ ಆದಂಥ ಹೇರ್ ಡೈ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಕೂದಲು ಆಯಿಲ್ ಫ್ರೀ ಆಗಿರಬೇಕು. ಆವಾಗ ನೀವು ಅಪ್ಲೈ ಮಾಡಿದ ತಕ್ಷಣ ಕೂದಲು ಚೆನ್ನಾಗಿ ಕಲರ್ ಬರುತ್ತೆ, ಅಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ನೀವು ಈ ಹೇರ್ ಡೈಯನ್ನು ಒಂದು ಬ್ರಷಿಂದ ಇಲ್ಲ ಕೈಗೆ ಗ್ಲೋಸ್ ಹಾಕ್ಕೊಂಡು ನೀಟಾಗಿ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಬೋದು. ನೋಡಿ, ಈ ರೀತಿಯ ಹೇರ್ ಡೈ ಇದೆಯಲ್ಲ, ಇದು ನಮ್ಮ ಸ್ಕ್ಯಾಲ್ಪಿಗೆ ತಾಗಿದ್ರೂ ಕೂಡ ಏನು ಪ್ರಾಬ್ಲಮ್ ಆಗೋದಿಲ್ಲ, ಯಾವುದೇ ರೀತಿ ಇಚ್ಚಿಂಗ್ ಆಗೋದಾಗಲಿ ಅದೇನೂ ಆಗೋದಿಲ್ಲ. ಇನ್ನೂ ನಮ್ಮ ಕೂದಲು ಬೆಳೀಲಿಕ್ಕೆ, ಹೇರ್ ರೀಗ್ರೋತ್ ಆಗಲಿಕ್ಕೆ, ಅಲ್ಲಿರುವ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗಲಿಕ್ಕೆ ಕೂಡ ಇದು ಒಂದು ಒಳ್ಳೆಯ ನ್ಯಾಚುರಲ್ ಆದಂಥ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ನೀವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಈ ನ್ಯಾಚುರಲ್ ಆದಂಥ ಹೇರ್ ಡೈ ಅಪ್ಲೈ ಮಾಡೋದ್ರಿಂದ ಕೂದಲು ಬುಡದಿಂದಲೇ ಕಪ್ಪಾಗ್ತಾ ಬರುತ್ತೆ, ಮತ್ತು ಹುಟ್ಟುವ ಕೂದಲು ಕೂಡ ಕಪ್ಪಾಗಿ ಹುಟ್ಟುತ್ತೆ. ಮತ್ತು ಇದು ಮಕ್ಕಳಿಗೆ ಕೂಡ ತುಂಬಾ ಒಳ್ಳೆಯದು. ಚಿಕ್ಕ ವಯಸ್ಸಿನಲ್ಲೇ ಗ್ರೇ ಹೇರ್ ಆಗ್ತಾ ಇರುತ್ತಲ್ಲ, ಅಂಥವರಿಗೆ ಈ ಹೇರ್ ಡೈಯನ್ನು ಹಾಕ್ತಾ ಬನ್ನಿ, ಅಂದರೆ ಅವ್ರ ಕೂದಲಿಗೆ ಅಪ್ಲೈ ಮಾಡ್ತಾ ಬನ್ನಿ. ಅವರಿಗೆ ಮತ್ತೆ ವೈಟ್ ಹೇರ್ ಹುಟ್ಟೋದೇ ಇಲ್ಲ, ಕೂದಲ ಬುಡದಿಂದಲೇ ಬ್ಲ್ಯಾಕ್ ಹೇರ್ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಹೇರ್ ಡೈಯನ್ನು ಅಪ್ಲೈ ಮಾಡಿದ ಮೇಲೆ ಕೂದಲಲ್ಲಿ ಹೇರ್ ಡೈ ಎರಡು ಗಂಟೆ ಇರುವ ಹಾಗೆ ಬಿಡಿ. ಒಂದು ವೇಳೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಗಂಟೆನಾದ್ರು ಕೂದಲಲ್ಲೇ ಇರಬೇಕು. ಕೂದಲ ಬಣ್ಣ ಆವಾಗ ಚೆನ್ನಾಗಿ ಚೇಂಜ್ ಆಗುತ್ತೆ. ಆಮೇಲೆ ಶಾಂಪು ಅಥವಾ ಸೋಪನ್ನು ಯೂಸ್ ಮಾಡದೆ ಹೇರ್ ವಾಶ್ ಮಾಡ್ಕೊಳ್ಳಿ. ಮಾರನೇ ದಿನ ನೀವು ಬೇಕಾದರೆ ತಲೆಗೆ ಆಯಿಲನ್ನು ಅಪ್ಲೈ ಮಾಡಿ ಚೆನ್ನಾಗಿ ಶಾಂಪೂನಿಂದ ಹೇರ್ ವಾಶ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮನೆಯಲ್ಲಿಯೇ ಖುಷ್ಬು ಅವ್ರ ಥರ ಹೇರ್ ಡೈಯನ್ನು ಹೇಗೆ ಮಾಡ್ಕೊಳ್ಬೋದು, ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.